ನಾನು ದಾಸರಳ್ಳಿ ಕಾನ್ಸ್ಟಿಟ್ಯೂನ್ಸಿಯಿಂದ ಬಂದಿದ್ದೀನಿ. ಅಷ್ಟು ದೊಡ್ಡ ಏರಿಯಾದಲ್ಲಿ ಒಂದೇ ಒಂದು ಪಾರ್ಕ್ ಇರಲಿಲ್ಲ. ಇವಾಗ ಒಂದು 28 ಎಕರೆನಲ್ಲಿ ಈ ವಿಧಾನಸೌಧ ವಿಕಾಸಸೌಧ ಬಂಡೆಗಳೆಲ್ಲ ತೆಗೆದ್ರಲ್ಲ, ಅದರಿಂದ ಒಂದು ಪಾರ್ಕ್ ಮಾಡಿದ್ದಾರೆ. ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಆಗಿದೆ, ಕಾಂಪೌಂಡ್ ಆಗಿದೆ, ಎಲ್ಲ ಆಗಿದೆ. ನೂರಾರು ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಿ ಇವಾಗ ಆಲ್ರೆಡಿ ಆಂಫಿ ಥಿಯೇಟರ್, ಯೋಗ ಕೇಂದ್ರ, ಶಟಲ್ ಕಾಕ್ ಕೋರ್ಟ್ ಎಲ್ಲ ಮಾಡಿದ್ದಾರೆ. ಬಟ್ ಏನು ಯೂಸ್ ಆಗ್ತದೆ ಅದರಲ್ಲಿ? ಯೋಗ ಸೆಂಟರ್ ಒಂದು ಬಿಟ್ರೆ ಎಲ್ಲ ಗ್ರೌಂಡ್ ಮಾಡಿದ್ದಾರೆ, ಶಟಲ್ ಕಾಕ್ 5 ಕೋರ್ಟ್ ಮಾಡಿದ್ದಾರೆ, ಬಟ್ ಅದನ್ನು ಯೂಸ್ ಮಾಡಕ್ ಆಗ್ತಾ ಇಲ್ಲ. ವಾಕಿಂಗ್ ಟ್ರ್ಯಾಕ್ಸ್ ಇದೆ, ಯಾವುದನ್ನು ಅರ್ಧ ಬರ್ಧ ಆಗಿದೆ.
ಯಾರು ಬಿಡಿ ಅದ?
ಅಲ್ಲ, ಅದು ಬಿಬಿಎಂಪಿ ಮಾಡಿದ್ದಾರೆ. ನಾವು ಬಿಬಿಎಂಪಿ ಕೇಳಿದ್ರೆ ನಮಗೆ ಸೇರಿಲ್ಲ ಅಂತಾರೆ. ಯಾವುದು ಡೆವಲಪ್ಮೆಂಟ್ ಆಗ್ತಿಲ್ಲ. ಇವಾಗ ನಾವು ಕಸ ಗುಡಿಸ್ತಾ ಇದೀವಿ, ಸೀನಿಯರ್ ಸಿಟಿಸನ್ಸ್.
ಏ, ಬಿಡಿಎ ಅವರು ಕರೀರಿ, ಬಿಡಿ ಅವರು.
ಅಲ್ಲ, ಬಿಬಿಎಂಪಿ ಗುಟ್ಟೆ ಜಾಗ.
ಏ ನೋಡಿ, ಅವನು ವಿಸಿಟ್ ಮಾಡಿ ಇದನ್ನ ಓಪನ್ ಮಾಡಕ್ ಏರ್ಪಾಟ್ ಮಾಡಿ. ಯಾಕೆ ಕೊಟ್ಟಿಲ್ಲ?
ಏನು ಡೆವಲಪ್ಮೆಂಟ್ ಆಗಿಲ್ಲ ಸರ್. ಅರ್ಧ ಬರ್ಧ. ಇವನ್ ಒಂದು ವಾಶ್ರೂಮ್ ಕೂಡ ಇಲ್ಲ ನಮ್ಮ ಸೀನಿಯರ್ಸ್. ಅದೇ ಗುಟ್ಟಳ್ಳಿ ಮಲ್ಸಂದ್ರ ಸಾಹೇಬ್ರಿಗೆ ಗೊತ್ತು, MLA ಸಾಹೇಬ್ರಿಗೆ. ಮಲ್ಲಸಂದ್ರ ಗುಟ್ಟೆ ವಿಧಾನಸೌಧಕ್ಕೆಲ್ಲ ಕೋಟೆ ಎಲ್ಲ ಮಾಡಿದಾರೆ. ವಿಧಾನಸೌಧ ಕಲ್ ತೆಗೆದ್ರಲ್ಲ, ಎರಡು ವಿಕಾಸಸೌಧ ಎರಡೂ ಕಲ್ ತೆಗೆದಿರೋದು ಅಲ್ಲಿಂದಾನೆ. ನಾವು ಸಾಕಷ್ಟು ಸಾರಿ ವಿಸಿಟ್ ಮಾಡಿದೀವಿ.
ಏ ಏ ಕಳ್ಸಿರಿ, ಆಫೀಸರ್ನ ಕಳಿಸ್ಬಿಟ್ಟು ಇದನ್ನ ಸಾರ್ಟ್ ಔಟ್ ಮಾಡಿ.